ಶಾಲಾ ಶಿಕ್ಷಣ ಸಚಿವರನ್ನ ಪ್ರಶ್ನೆ ಸಂಖ್ಯೆ ಐವತ್ತೇಳು ಕೇಳ್ತೇನೆ ಮನೆ ಅಧ್ಯಕ್ಷ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ ಪ್ರೌಢಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಸಹ ಶಿಕ್ಷಕರಿಗೆ ಬಡ್ತಿ ಕೊಡುವಂಥ ವಿಷಯದ ಬಗ್ಗೆ ನಾನು ಕಳೆದ ಅನೇಕ ಬಾರಿ ಸದನದಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇನೆ ಕಳೆದ ಅಂದ್ರೆ ಎರಡು ಸಾವಿರ ಹನ್ನೊಂದರಲ್ಲಿ ಈ ಹಿಂದೆ ಬಡ್ತಿಯನ್ನು ಕೊಟ್ಟಿದ್ದಾರೆ ತದನಂತರ ಹದಿಮೂರು ವರ್ಷದಿಂದ ಇಲ್ಲಿವರೆಗೆ ಅವರಿಗೆ ಪಿ ಯು ಕಾಲೇಜ್ಗೆ ಬಡ್ತಿ ಕೊಟ್ಟೇ ಇಲ್ಲ ಕಳೆದ ವರ್ಷ ಈ ಬಡ್ತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೀವಿ ಅಂತ ಸರ್ಕಾರದಿಂದ ಆದೇಶ ಬರಲಿ ಅಂತ ಪತ್ರ ಬರೆದಿದ್ದಾರೆ ಅಂತಂದೊಂದು ಉತ್ತರವನ್ನು ಕೊಟ್ಟಿದ್ದಾರೆ ನಾನು ಅದನ್ನು ಸ್ವಾಗತ ಮಾಡ್ತೀನಿ ಅದರ ವಿಳಂಬ ಆಗಿದೆ ಮಾನ್ಯ ಸಚಿವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಈ ವಿಚಾರದಲ್ಲಿ ಮತ್ತು ಬೇರೆ ಬೇರೆ ವಿಚಾರದಲ್ಲಿ ಮೊನ್ನೆ ಅವರೊಂದ್ ಸಭೆ ಕರೆದು ಅನೇಕ ವಿಷಯದ ಬಗ್ಗೆ ಚರ್ಚೆ ಮಾಡಿದಾರ ನಾನು ಥ್ಯಾಂಕ್ಸ್ ಅಂತ ಹೇಳ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ ಈ ಸೀನಿಯಾರಿಟಿ ಪಟ್ಟಿ ಮಾಡಲಿಕ್ಕೆ ಸೀನಿಯಾರಿಟಿ ಲಿಸ್ಟ್ ಮಾಡಲಿಕ್ಕೆ ಮೂರು ವಿಭಾಗದ ನಾಲ್ಕು ವಿಭಾಗದ ಎಲ್ಲಾ ಕಡೆಯಿಂದ ಸೀನಿಯಾರಿಟಿ ಲಿಸ್ಟ್ ಅನ್ನು ತರಿಸಿ ಪಟ್ಟಿ ಮಾಡುವಂತ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ರು ಒಂದು ವರ್ಷ ಆಯ್ತು ಮಾನ್ಯ ಅಧ್ಯಕ್ಷರೇ ಇನ್ನೂ ಪಟ್ಟಿ ರೆಡಿ ಆಗಿಲ್ಲ ಪಟ್ಟಿ ಯಾವಾಗ ತಯಾರು ಮಾಡ್ತೀರಿ ಪಟ್ಟಿ ತಯಾರು ಮಾಡಿ ಇನ್ನೂ ಅನೇಕ ಕೆಲಸಗಳನ್ನ ಇದಾವೆ ದಯವಿಟ್ಟು ತಕ್ಷಣ ಅದು ಮಾಡಬೇಕಂತ ನಾನು ವಿನಂತಿಯನ್ನು ಮಾಡ್ತೀನಿ ಇದರ ಮಾನದಂಡಗಳೇನು ಕಂಡೀಷನ್ಸ್ ಕೇಳ ಏನು ಅಂತ ಸ್ವಲ್ಪ ಸ್ಪಷ್ಟತೆಯನ್ನು ತಾವು ಕೊಡಬೇಕು ಒಂದು ಐವತ್ತೈದು ಪರ್ಸೆಂಟ್ ಅಂತ ಏನು ನಿಯಮ ಇತ್ತು ಅದರಿಂದ ತಾವು ಐವತ್ತು ಪರ್ಸೆಂಟ್ ಎಲಿಜಿಬಿಲಿಟಿ ಇಳಿಸಿದ್ದೀರಿ ಅದನ್ನು ಕೂಡ ಥ್ಯಾಂಕ್ಸ್ ಹೇಳ್ತಾ ಇದ್ದೇನೆ ಅದು ಮದ್ದಿಂದ ಆಗಿದೆ ಅದು ಒಳ್ಳೆಯದು ಆದರೆ ಇಲ್ಲಿ ಯಾವ ಬಡ್ತಿಯಲ್ಲಿ ಕೂಡ ಸರ್ಕಾರಿ ನೌಕರದಾರ ಬಡ್ತಿಯಲ್ಲಿ ಕೂಡ ಅವ್ರು ಯಾವುದೇ ಪರೀಕ್ಷೆ ಪಡೆದು ಬಡ್ತಿ ಪಡಿಬೇಕಂತ ವಿಷಯ ಎಲ್ಲಿ ಇಲ್ಲ ಆದರೆ ಇಲ್ಲಿ ಅವರೆಲ್ಲ ಹತ್ತಾರು ವರ್ಷ ಆಯ್ತು ಈಗ ಅವರು ಈಗ ಬಡ್ತಿ ಕೊಡದೆ ಎರಡು ಸಾವಿರ ಹನ್ನೊಂದರಿಂದ ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಅವರು ಪೋಸ್ಟ್ ಗ್ರಾಜುಯೇಷನ್ ಇತ್ಯಾದಿ ಮಾಡ್ಕೊಂಡಿದ್ದಾರೆ ಮತ್ತೀಗ ಪರೀಕ್ಷೆ ಕೊಡ್ರಿ ಅಂತಂದ್ರೆ ಕಷ್ಟ ಆಗುತ್ತೆ ಆ ಕಂಡೀಷನನ್ನು ಕೈ ಬಿಡಬೇಕು ಅಂತ ನಾನು ಮಾನ್ಯ ಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ಆ ಕಂಡೀಷನ್ ವಿಡ್ರಾ ಮಾಡಿ ತಾವು ಪರೀಕ್ಷೆ ಅಂದರೆ ಪ್ರಮೋಷನ್ ಕೊಡಬೇಕಂತ ವಿನಂತಿ ಮಾಡ್ತೇನೆ ಉತ್ತರ ಕೊಡಲಿ ಅದು ಮನೆ ಅಧ್ಯಕ್ಷೆ ನಾನು ಫೆಬ್ರವರಿಗೆ ಮಾಡ್ತೀವಿ ಅಂತ ಹೇಳಿದ್ವಿ ಇನ್ನು ಒಂದು ತಿಂಗಳೊಳಗೆ ಇದನ್ನ ಫೈನಲೈಸ್ ಮಾಡ್ತಕ್ಕಂಥದ್ದು ಎರಡು ಸಾವಿರದ ಹದಿಮೂರಾದ ಮೇಲೆ ಒಂದು ಸಿ ಎನ್ ಆರ್ ಚೇಂಜ್ ಮಾಡಿದಾಗ ಎಕ್ಸಾಮಿನೇಷನ್ ಮಾಡಿ ಸಿಂಗಲ್ ಜೇಷ್ಠ ಸೀನಿಯಾರಿಟಿ ಮೇಲೆ ಮಾಡಬೇಕು ಅಂತ ಹೇಳಿ ಇಡೀ ರಾಜ್ಯದ ಇರೋದ್ರಿಂದ ಸುಮಾರು ಜನರದ್ದು ತಗೊಂಡು ಮಾಡೋದ್ರಿಂದ ಸ್ವಲ್ಪ ಕಾಲ ಸ್ವಲ್ಪ ಜಾಸ್ತಿ ತಗೊಂಡಿದೆ ಅದು ಮಾಡಬೇಕಾದ್ರೆ ಒಂದು ಸರ್ತಿ ಸರಿ ಮಾಡಿಬಿಡ್ಬೇಕಿಲ್ಲ ಏನಾಗ್ತದೆ ಮತ್ತೆ ಇದೇ ತೊಂದರೆ ಆಗುತ್ತೆ ಎರಡು ಎರಡು ಸಾವಿರದ ಹದಿಮೂರಿಂದ ಇವತ್ತವರೆಗೂ ಬಟ್ ಒಂದು ವರ್ಷದೊಳಗೆ ಏನು ಇವಾಗ ನಾವು ಮಾಡಿದ್ದೀವಿ ಅದನ್ನು ಎಕ್ಸಾಮ್ ಮಾಡಿ ಮಾಡಬೇಕು ಹೇಳಿ ಇರೋದ್ರಿಂದ ಅದನ್ನು ಕ್ಯಾನ್ಸಲ್ ಮಾಡಿ ಯಾಕೆಂದ್ರೆ ಅವತ್ತಿನ ಕಲಿಕೆಗೆ ಇವತ್ತಿನ ಕಲಿಕೆಗೆಲ್ಲ ನೋಡಿಕೊಂಡು ಒಂದು ತೀರ್ಮಾನವನ್ನು ಮಾಡಿರ್ತಾರೆ ಅವತ್ತು ಮತ್ತೆ ನಾನು ಇಲಾಖೆಯಲ್ಲಿ ಯಾವ ರೀತಿ ಮಾಡಬೇಕು ಬಟ್ ಎಕ್ಸಾಮ್ ತೆಗೆದು ಮಾಡೋದಕ್ಕೆ ನಾನು ಯಾವುದೇ ಥರದ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರಗಳನ್ನು ಈ ಸಭೆಯಲ್ಲಿ ಈ ಸಂದರ್ಭದಲ್ಲಿ ನಾನು ಕೊಡೋದಕ್ಕಾಗೋದಿಲ್ಲ ಆದರೆ ಒಂದು ತಿಂಗಳಲ್ಲಿ ಇದು ಸಂಪೂರ್ಣವಾಗಿರ್ತಕ್ಕಂಥ ಪ್ರಕ್ರಿಯೆ ಏನು ತುಂಬ ಡಿಲೇ ಆಗಿದೆ ಅದನ್ನು ಬೇಗ ತೀರ್ಮಾನ ತಗೊಳ್ತೀನಿ ಮೊನ್ನೆನೂ ಕೂಡ ನಿಮ್ಮ ಜೊತೆಗೆ ಸಂಪೂರ್ಣವಾಗಿ ಇಲಾಖೆಯವ್ರನ್ನ ಇಟ್ಕೊಂಡೇ ನಾನು ಮಾತಾಡಿದೆ ತಮಗೆಲ್ಲ ಗೊತ್ತಿದೆ ಅದಕ್ಕೆ ಯಾಕೆಂದರೆ ಸ್ವಲ್ಪ ನಿಮ್ಮ ಸಜೆಷನ್ಸ್ ಕೂಡ ಅವ್ರು ತಿಳ್ಕೊಂಡಾಗ ಸ್ವಲ್ಪ ಕೆಲವು ವಿಚಾರದ ಯಾಕೆ ಆ ಕ್ಷೇತ್ರಗಳಿಂದ ಬಂದಿರ್ತೀರಿ ನೀವು ಒಂದು ತಿಂಗಳೊಳಗೆ ಫೆಬ್ರವರಿ ಒಳಗೆ ಮಾಡಬೇಕಾಯ್ತು ಒಂದು ತಿಂಗಳೊಳಗೆ ಫೈನಲ್ ಮಾಡ್ತಕ್ಕಂಥ ಒಂದು ವಿಶ್ವಾಸವನ್ನ ಕೊಡ್ಲಿಕ್ಕೆ ಇಷ್ಟ ಮೊನ್ನೆ ಅಧ್ಯಕ್ಷರೇ ಖಾಲಿ ಹುದ್ದೆಗಳನ್ನ ತುಂಬ್ಕೋಬೇಕು ಅಂತ ತುಂಬಬೇಕು ಅಂತ ಎರಡು ಸ ಎರಡು ಎರಡು ಲಕ್ಷಕ್ಕಿಂತ ಮೇಲೆ ಹುದ್ದೆಗಳನ್ನ ಇಡೀ ರಾಜ್ಯದಲ್ಲಿ ಖಾಲಿ ಇದ್ರು ಒಡ್ತಿನೇ ಇರಲಿ ಅಥವಾ ಖಾಲಿ ಹುದ್ದೆಗಳನ್ನು ತುಂಬ್ಕೋಬೇಕಂತ ಸರ್ಕಾರ ಪದೇ ಪದೇ ಹೇಳ್ಕೊತ ಬಂದಿದೆ ಇವತ್ತು ಮಾಡ್ತೀವಿ ಮಾಡ್ಕೊತಾ ಇದ್ದೀವಿ ನಾಳೆ ಮಾಡ್ತೀವಿ ಪೂರ್ತಿ ತುಂಬ್ತೀವಿ ಅಂತ ಹೇಳ್ತಾ ಇದಾರೆ ಆದರೆ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಾಗಮೋಹನ್ ದಾಸ್ ಅವರ ವರದಿ ಬರುವರಿಗೆ ಅಂದರೆ ಒಳ ಮೀಸಲಾತಿ ಜಾರಿ ತರುವವರಿಗೆ ನಾವು ಯಾವ ಬಡ್ತೀನೂ ಕೊಡಕೂಡ್ದು ಅಂತದಂತಂದು ಒಂದು ಆದೇಶ ಮಾಡಿದ್ದಾರೆ ಡಿ ಪಿ ಆರ್ ಇಂದ ಮಾನ್ಯ ಅಧ್ಯಕ್ಷರೇ ವರದಿ ಯಾವಾಗ ಕೊಡ್ತಾರೆ ಇಟ್ಸ್ ಅ ಮಿಲಿಯನ್ ಡಾಲರ್ ಕ್ವೆಶನ್ ಈ ಒಳ ಮೀಸಲಾತಿ ತರುವಂಥ ವಿಷಯದ ಬಗ್ಗೆ ನಾವು ಸ್ವಾಗತ ಮಾಡ್ತೀವಿ ಎಲ್ಲರೂ ಸ್ವಾಗತ ಮಾಡ್ತಾರೆ ಅದರೊಳಗೇನು ಎರಡು ಮಾತಿಲ್ಲ ಇಪ್ಪತ್ತು ವರ್ಷದಿಂದ ಸದನದಲ್ಲಿ ಎಲ್ಲ ಕಡೆ ಬರೀ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಸರ್ ಒಂದು ತಿಂಗಳಲ್ಲ ಎರಡು ತಿಂಗಳಲ್ಲಿ ಮಾಡ್ರಿ ಅಂತ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಹಾಕಿ ಕೊಟ್ಟಿದ್ದಾರೆ ಈಗ ಅದು ಕೊಟ್ಟೆ ನಾಲ್ಕು ತಿಂಗಳಾಯಿತು ಇನ್ನೂ ಏನೂ ಬಂದಿಲ್ಲ ಯಾಕಂದರೆ ನನಗೆ ಗೊತ್ತಿದ್ದಂತೆ ಅಂಕಿ ಸಂಖ್ಯೆ ಏನೂ ಇಲ್ಲ ನೂರ ಒಂದು ಜಾತಿಯ ಒಳಜಾತಿಯ ಅಂಕಿ ಸಂಖ್ಯೆಗಳು ಎಲ್ಲಿದಾವೆ ಯಾರು ಅದ್ರ ಬಗ್ಗೆ ಸರ್ವೆ ಮಾಡಿ ಅಂಕಿ ಸಂಖ್ಯೆಗಳನ್ನ ಪಟ್ಟಿ ಮಾಡಿದೀವಿ ಅಂತ ಅನ್ನುವಂಥದ್ದು ಒಂದು ಮಾತು ಸ್ಪಷ್ಟವಾಗಿ ಹೇಳಿ ನೋಡೋಣ ಇಲ್ಲೇ ಇಲ್ಲ ಸಚಿವರು ಇಲ್ಲೇ ಇಲ್ಲ ಸರ್ ಒಂದ್ ಮಿನಿಟ್ ಸರ್ ಒಂದು ತಿಂಗಳ ಒಳಗಡೆ ಅವ್ರು ನಾನೆಲ್ಲ ಕ್ಲಿಯರ್ ಮಾಡಿಸ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತೀನಿ ನಿಮ್ಮ ಹತ್ರ ಸೀನಿಯಾರಿಟಿ ಲಿಸ್ಟ್ ಮಾಡ್ತಾರೆ ಆದ್ರೆ ಅದನ್ನ ಮುಂದೆ ಹೋಗಿ ನಾವು ಅದನ್ನ ಪ್ರಮೋಷನ್ ಕೊಡ್ಬೇಕಂದ್ರೂ ಇಟ್ಸ್ ಆಸ್ ಗುಡ್ ಆಸ್ ಅಪಾಯಿಂಟ್ಮೆಂಟ್ ಆಫ್ ಪಿ ಯು ಕಾಲೇಜ್ ಲೆಕ್ಚರರ್ಸ್ ಆಗ ನಾಗಮೋಹನ್ ದಾಸ್ ಒಂದ್ ಮಿನಿಟ್ ಅಣ್ಣ ಒಂದೇ ಸೆಕೆಂಡ್ ಅದು ಒಂದು ಲಾಜಿಕ್ ಇದೆ ಒಂದು ತಿಂಗಳಲ್ಲಿ ಸಚಿವರು ಮಾಡ್ತೀನಿ ಅಂತ ಹೇಳಿದ್ದಾರೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ ಬಟ್ ಆ ಕಡೆ ಇದನ್ನ ಏನು ಎಸ್ ಸಿ ಕ್ಯಾಟಗರೈಸೇಷನ್ ಆಗಿತ್ತಲ್ಲ ಅದನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಆಯೋಗ ನೇಮಕ ಆಗಿದೆ ಅವರ ವರದಿ ಬರುವವರಿಗೆ ಮಾಡಬಾರ್ದು ಅಂತ ಕೂಡ ಆದೇಶ ಇದೆ ಹೌದು ಆ ಕಾರಣದಿಂದ ಮಾಡಕ್ಕಾಗಲ್ಲ ಅಂತ ಅಲ್ಲ ನನ್ನ ಪ್ರಶ್ನೆ ಏನಿದೆ ಮಾನ್ಯ ಅಧ್ಯಕ್ಷರೇ ನಿಭಾಯಿಸ್ತೀವಿ ಅಲ್ಲ ರಿಸರ್ವೇಶನ್ ಇದ್ರಲ್ಲಿ ಕೊಡೋದ್ರಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತಂದ್ರೆ ನಾಗಮೋಹನ್ ದಾಸ್ ಜಿ ಅವರ ವರದಿಯನ್ನು ಕೊಡಬೇಕು ಒಳ ಒಳ ಮೀಸಲಾತಿ ಬೇರೆ ಬೇರೆ ಜಾತಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ರಿಸರ್ವೇಶನ್ ಕೊಡಬೇಕಂತ ತೀರ್ಮಾನ ಆದಮೇಲೆ ಇದು ಮಾಡ್ತಾರ ಅಂತಂದ್ರೆ ಯಾವಾಗ ಪ್ರಮೋಷನ್ ಆಗುತ್ತೆ ಬಹಳ ಬಹಳ ಕಷ್ಟದಾಯಕ ಅಂತ ವಿಷಯ ಇದೆ ನನ್ನ ಒಂದು ವಿನಂತಿ ಮಾನ್ಯ ಸಚಿವರಿಗೆ ವಿಶೇಷ ಪ್ರಕರಣ ಅಂತ ಹೇಳಿ ಈ ಪ್ರಮೋಷನ್ಸ್ ಅನ್ನ ತಾವು ಅದನ್ನು ಬದಿಗಿಟ್ಟು ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿ ಪಡಿರಿ ಇದು ಒಂದನೇ ವಿಷಯ ಮತ್ತಿದು ಬರೀ ಬಡ್ತಿ ಅಷ್ಟೇ ಅಲ್ಲ ಸರ್ ಒಳ ಮೀಸಲಾತಿ ಜಾರಿಗೆ ತರುವರಿಗೆ ನೋ ಅಪಾಯಿಂಟ್ಮೆಂಟ್ಸ್ ಅಂತಂದ್ರೆ ಇದು ಬಹಳ ಗಂಭೀರವಾದಂಥ ವಿಷಯ ಸರ್ಕಾರ ಗಮನಕ್ಕೆ ಗಮನ ತಗೋಬೇಕು ಮಾನ್ಯ ನಾವು ಮತ್ತೊಮ್ಮೆ ಹೇಳ್ತೀನಿ ವಿ ವೆಲ್ಕಮ್ ವಿ ವೆಲ್ಕಮ್ ಇಂಟರ್ನಲ್ ರಿಸರ್ವೇಷನ್ ಯಾರು ತಪ್ಪಾಗಿ ಅರ್ಥ ಮಾಡ್ಕೊಬೇಡ್ರಿ ಆದರೆ ಅಲ್ಲಿವರೆಗೆ ಅಪಾಯಿಂಟ್ಮೆಂಟ್ ಇಲ್ಲ ಅಂತಂದರೆ ನನಗೆ ಅನುಮಾನ ಬರುತ್ತೆ ಈ ಸರ್ಕಾರ ಯಾವ ಅಪಾಯಿಂಟ್ಮೆಂಟ್ ಮಾಡಲಿಕ್ಕಿಲ್ಲ ಅಂತ ಒಂದು ಭಯ ನಮ್ಗೆ ನಮ್ಮಲ್ಲಿ ಉಂಟಾಗಿದೆ ಸ್ಪಷ್ಟಪಡಿಸ್ಬೇಕಂತ ಸಚಿವರಲ್ಲಿ ನಾನು ಕೇಳ್ತಾ ಇದ್ದಾರೆ ಮನೆ ಅಧ್ಯಕ್ಷ ಎಲ್ಲ ಅಪಾಯಿಂಟ್ಮೆಂಟ್ ಕೂಡ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಮೇಲೆ ಅನುಗುಣವಾಗಿರೋದ್ರಿಂದ ಅದನ್ನ ನಾನು ಮನೆ ಮುಖ್ಯಮಂತ್ರಿಗಳು ಮತ್ತೆ ಸರ್ಕಾರದ ಮಟ್ಟದಲ್ಲಿ ಎಲ್ಲದು ಅವ್ರು ಅಲ್ಲಿ ತೀರ್ಮಾನ ಆಗೋದ್ರಿಂದ ಎಲ್ಲ ಹುದ್ದೆಗೂ ಅನ್ವಯ ಆಗ್ತದೆ ಆದ್ರೆ ನೀವು ಬಡ್ತಿ ಕೊಡೋದ್ರಲ್ಲಿ ಏನಾದ್ರೂ ಅದು ಹೊರತುಪಡಿಸಿ ಮಾಡಬಹುದು ಅಂತ ಹೇಳಿ ಕಾನೂನು ರೀತಿಯಲ್ಲಿ ಮಾಡಕ್ಕಾಗುತ್ತೆ ಅದನ್ನ ಚೆಕ್ ಮಾಡಬೇಕಾಗುತ್ತೆ ಮಾಡ್ತಕ್ಕಂಥ ಅವಶ್ಯಕತೆ ಇದ್ದರೆ ಮಾಡ್ತೀನಿ ಇಲ್ಲಾಂದ್ರೆ ಇದಕ್ಕೆ ನಾನು ನಿಯಮ ನೋಡಿಕೊಂಡು ನಾನು ಮಾಡಬೇಕಾಗುತ್ತೆ ಆದ್ರೆ ಬೇಗ ತೀರ್ಮಾನ ತಗೊಳ್ತಕ್ಕಂಥ ವ್ಯವಸ್ಥೆನ ಪ್ರಕರಣ ಅಂತ ಯಾಕಂದ್ರೆ ಇಲ್ಲ ಅಲ್ಲಿ ಕನಿಷ್ಠ ಪ್ರಮೋಷನ್ ಮಾಡಿ ವಿಶೇಷ ಪ್ರಕರಣ ಅಂತ ಕನ್ಸಿಡರ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಅದಕ್ಕೆ ವಿಶೇಷ ಪ್ರಕರಣ ಅಂತ ಹೇಳಿ ಇದನ್ನ ಮಾಡ್ ಪ್ರಯತ್ನ ಪಡ್ತೀನಿ ಮಾನ್ಯ ಅಂತ